ಈ ಊರಿನ ಎಲ್ಲ ಜನರು ಕೂಡ ಸೇರ್ಕೊಂಡು, ಹೊರಗಡೆಯವರೆಲ್ಲ ಸೇರ್ಕೊಂಡು ಶ್ರೀರಾಮಚಂದ್ರನ, ಸೀತಾದೇವಿಯ, ಲಕ್ಷ್ಮಣ
ಇಲ್ಲ, ಹೊರಗಡೆಯವರು ಸರ್.
ಹಿಡ್ಕೊಳ್ರ ಯಾರೋ ಇದು ಹಂಗೆ
ಮತ್ತೆ ಆಂಜನೇಯ ಇವರ ಪ್ರತಿಮೆಗಳಿರ್ತಕ್ಕಂಥ
35 ಅಡಿ ವಿಗ್ರಹ ಆಯ್ತು.
ಶ್ರೀರಾಮ ದೇವಸ್ಥಾನವನ್ನ ಇವತ್ತು ಇಲ್ಲಿ ಕಟ್ಟಿ ಅದನ್ನ ನಾನು ಉದ್ಘಾಟನೆ ಮಾಡಿದ್ದೇನೆ.
ಸ್ವಲ್ಪ ಡೌನ್ ಮಾಡಪ್ಪ. ಏನು
ಜೊತೆಗೆ ಆಂಜನೇಯನ ಪ್ರತಿಮೆಯನ್ನು ಕೂಡ ಉದ್ಘಾಟನೆ ಮಾಡಿದ್ದೇನೆ.
ಎಲ್ಲ ಸೇರಿ 35.
ನನಗೆ ಈ ಊರಿನವರು ರಾಜಣ್ಣ ಮತ್ತು ಇತರ ಎಲ್ಲ ಸ್ನೇಹಿತರುಗಳು ಮತ್ತು ಬೈರತಿ ಸುರೇಶ್ ಅವರು ಅವರೆಲ್ಲ ಕೂಡ, ಆಮೇಲೆ ಇಲ್ಲಿನ ಶಾಸಕಿ
ನಮ್ಮ ಮಂಜುಳಾ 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 ಅರವಿಂದ್ ಲಿಂಬಾವಳಿ.
ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರೆಲ್ಲರೂ ಕೂಡ ಕರೆದಿದ್ದರು. ಹಾಗಾಗಿ ನಾನು ಇದರ ಉದ್ಘಾಟನೆ ಮಾಡಲಿಕ್ಕೋಸ್ಕರ ಬಂದಿದ್ದೇನೆ.
ಸಂಜಯ್, ಸ್ವಲ್ಪ ಲೋಗೋ ಮೇಲೆ ಎತ್ತು.
ಅತ್ಯಂತ ಭಕ್ತಿಪೂರ್ವಕವಾಗಿ ಈ ಶ್ರೀರಾಮಚಂದ್ರನ ದೇವಸ್ಥಾನವನ್ನ ಉದ್ಘಾಟನೆ ಮಾಡಿದ್ದೇನೆ.
ನ್ಯೂಸ್ ಫಸ್ಟ್.
ಇದನ್ನ ರಾಜಕಾರಣಕ್ಕೋಸ್ಕರ ಮಾಡಿರ್ತಕ್ಕಂಥದ್ದಲ್ಲ, ರಾಜಕಾರಣಕ್ಕೋಸ್ಕರ ಮಾಡಿರ್ತಕ್ಕ ಈ ಊರಿನ ಜನರು ಕೂಡ ರಾಜಕಾರಣಕ್ಕೋಸ್ಕರ ಮಾಡಿಲ್ಲ.
ಇದು 10 ವರ್ಷದಿಂದ ಕಟ್ತಾ ಇದ್ರೆ 10 ವರ್ಷದಿಂದ
ಯಾಕಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಶ್ರೀರಾಮಚಂದ್ರನ ದೇವಸ್ಥಾನಗಳಿದೆ. ಈಗ ನಮ್ಮೂರಿನಲ್ಲಿ ನಾನೇ ಕಟ್ಸಿದ್ದೀನಿ ಶ್ರೀರಾಮಚಂದ್ರನ ದೇವಸ್ಥಾನ. ಸೊ ಅದರಿಂದ ಇದರಲ್ಲಿ ರಾಜಕೀಯ ಇಲ್ಲ,
ಲೋಗೋ ಸ್ವಲ್ಪ ಡೌನ್ ವಿಸ್ತಾರ
ಇದು ರಾಜಕೀಯ ರಹಿತವಾಗಿ. ಈಗ ಬಹಳ ಜನ ನನಗೆ ಮಾಧ್ಯಮದವರು ಪ್ರಶ್ನೆ ಕೇಳ್ತಾರೆ, ನೀವು ಹೋಗ್ತೀರಾ ಇಲ್ಲಿಗೆ ಅಯೋಧ್ಯೆಗೆ ಅಂತ ಕೇಳ್ತಾರೆ. ಒಂದು, ನಾನು ಹೋಗ್ತೀನಿ, ಯಾವಾಗ ಶ್ರೀರಾಮಚಂದ್ರನ ನೋಡಕ್ಕೆ ಹೋಗ್ತೀನಿ.
ತೆಗೆದುಕೊಳಪ್ಪ. ಇದು ಯಾರ್ದು
ಶ್ರೀರಾಮಚಂದ್ರನ ಮೂರ್ತಿ ಎಲ್ಲ ಕಡೆ ಒಂದೇ ಅಲ್ವಾ? ಇಲ್ಲಿ ಮೂರ್ತಿ ಪೂಜೆ ಮಾಡೋದು ಒಂದೇನೆ, ಅಯೋಧ್ಯೆನಲ್ಲಿ ಪೂಜೆ ಮಾಡೋದು ಒಂದೇನೆ, ಬೇರೆ ಕಡೆ ಪೂಜೆ ಮಾಡೋದು ಒಂದೇನೆ, ನಮ್ಮೂರ್ನಲ್ಲಿ ಪೂಜೆ ಮಾಡೋದು ಕೂಡ ಒಂದೇ.
ಮಗ, ಇದು ಯಾರ್ದು ಕ್ಯಾಮ್ರಾ ಇದು? ಇದು ಯಾವ್ದು ಇದು?
ಬೇರೆ ಬೇರೆ ಇದ್ದಾರ ಶ್ರೀರಾಮಚಂದ್ರ? ರಾಮಾಯಣದಲ್ಲಿ ಒಬ್ಬರೇ ಶ್ರೀರಾಮಚಂದ್ರ, ಒಬ್ಬರೇ ಲಕ್ಷ್ಮಣ, ಒಬ್ಬರೇ ಸೀತಾದೇವಿ, ಒಬ್ಬರೇ ಆಂಜನೇಯ ಇರೋದು.
ಅದು ನೀನು ಬರ್ತೀಯ ಅಂದ್ರೆ ನನ್ನ ಮಗನ ನನ್ನ ಜಾಗ ಬಿಟ್ಟು ಹೋಗ್ತಿರ್ಬೇಕು.
ಗೊತ್ತಾಯ್ತಾ? ಇವೆಲ್ಲರನ್ನೂ ಮಾಡಬೇಕು. ಇವ್ರೇನ್ ಮಾಡ್ತಾ ಇದ್ದಾರೆ, ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಮಾಡ್ತೀವಿ ಅಂತಲ್ಲ, ಅದು ಅಲ್ಲ. ಶ್ರೀರಾಮ ಒಬ್ಬರೇ ಇರಕ್ ಸಾಧ್ಯನೇ ಆಗೋದಿಲ್ಲ. ಸೀತಾದೇವಿ, ಲಕ್ಷ್ಮಣ, ಆಂಜನೇಯ ಇದ್ದಾಗ ಮಾತ್ರ ಅದು ಪರಿಪೂರ್ಣ ಆಗೋದು.
ಸಂಪೂರ್ಣ.
ಇವರು ಶ್ರೀರಾಮಚಂದ್ರನೇ ಬೇರ್ಪಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. It's not correct. ಆಮೇಲೆ ಇವತ್ತು ಇದಕ್ಕೆ ನಾವ್ ಯಾಕೆ ಹೋಗಿಲ್ಲ ಅಂತಂದ್ರೆ, ಇದನ್ನ ರಾಜಕೀಯಗೊಳಿಸ್ತಾ ಇದ್ದಾರೆ.
ಲೋಗೋ ಡೌನ್.
ಲೂಸ್ ಮಾಡಿ ಸ್ವಲ್ಪ.
ರಾಜಕೀಯಗೊಳಿಸಬಾರ್ದು. ಶ್ರೀರಾಮಚಂದ್ರ ಎಲ್ಲರ ದೇವರು, ಅದು
ಈ ನ್ಯೂಸ್ 18 ಕೇಬಲ್ ಸಿಕ್ಕಾಕೊಂಡಿದ್ಯಾ ಮರೆ? ಬಿಟ್ಬಿಡ್ಲ ಲೋಗೋ ಅದು.
ಅದು ಬರೀ ಭಾರತೀಯ ಜನತಾ ಪಕ್ಷದ ದೇವರಲ್ಲ, ಇದು ಹಿಂದೆಲ್ಲ ಹಿಂದೂಗಳ ದೇವರು. ಸೊ ಹಾಗಾಗಿ ನಾವು ಕೂಡ ಶ್ರೀರಾಮಚಂದ್ರನ ಪೂಜೆ ಮಾಡ್ತೀವಿ, ನಾವು ಶ್ರೀರಾಮಚಂದ್ರನ ಭಕ್ತರೆ. ಅಂದ್ರೆ ನಮ್ಮೂರಿನಲ್ಲಿ ಯಾಕೆ ದೇವಸ್ಥಾನ ಶ್ರೀರಾಮಚಂದ್ರನ ದೇವಸ್ಥಾನ ಕಟ್ಟಿಸ್ತೀವಿ? ಸೊ ಇದು ನಾವು ಶ್ರೀರಾಮಚಂದ್ರನಿಗೆ ವಿರುದ್ಧವಾಗಿದ್ದೀವಿ ಅಂತ ಬಿಂಬಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಆ ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ, it is not correct, it is not correct. ನಾವು ಶ್ರೀರಾಮಚಂದ್ರನ ವಿರುದ್ಧ ಇಲ್ಲ, ಅಯೋಧ್ಯೆ ರಾಮನಿಗೆ ವಿರುದ್ಧ ಇಲ್ಲ. ಅದನ್ನ ಬೇಕು ಅಂತ ಹೇಳಿ ರಾಜಕೀಯಕ್ಕೋಸ್ಕರವಾಗಿ ನಾವು ಎಲ್ಲ ಕಾಂಗ್ರೆಸ್ನವರು ವಿರುದ್ಧ ಇದ್ದಾರೆ ಅಂತಕ್ಕಂಥ ರೀತಿಯಲ್ಲಿ ಅಪಪ್ರಚಾರ ಮಾಡೋದಿದೆಯಲ್ಲ, ಅದನ್ನು ನಾನು ಖಂಡಿಸ್ತೇನೆ.
ರವಿ
ಸರ್, ಹಾಗೆ ಬಿಜೆಪಿ ಅವರು ಇವತ್ತು ನೀವು ರಜಾ ಕೊಡದೇ ಇರುತ್ತೆ ಆಕ್ಷೇಪಣೆ ವ್ಯಕ್ತಪಡಿಸಿ ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಅಂತಕ್ಕಂಥ
ಸರ್, ಇವತ್ತು PSI ವರದಿನ ಸ್ವೀಕಾರ ಮಾಡಿದೀರಾ ಸರ್?
ಇಡೀ ದೇಶದಲ್ಲಿ ರಜಾ ಕೊಟ್ಟಿಲ್ಲ,
ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಲವ್ ಇದು ಯಾರ್ದು ಸ್ವಲ್ಪ
ಕೇಂದ್ರ ಸರ್ಕಾರನೇ ಅರ್ಧ ದಿನ ಕೊಟ್ಟಿರೋದು.
ಹಿಮಾಚಲ್ ಪ್ರದೇಶದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ.
ತಳ್ತಾನೆ ಕ್ಯಾಮ್ರಾದಾಗ.
ಕೇಳಪ್ಪ ಇಲ್ಲಿ ತಮ್ಮ, ಕೇಂದ್ರ ಸರ್ಕಾರನೇ ಅರ್ಧ ದಿನ ಕೊಟ್ಟಿರೋದು. ಡೆಲ್ಲಿನಲ್ಲಿ ಕೊಟ್ಟಿದಾರ, ಪಂಜಾಬ್ನಲ್ಲಿ ಕೊಟ್ಟಿದಾರ, ವೆಸ್ಟ್ ಬೆಂಗಾಲ್ನಲ್ಲಿ ಕೊಟ್ಟಿದಾರ, ತಮಿಳ್ನಾಡಿನಲ್ಲಿ ಕೊಟ್ಟಿದಾರ, ತೆಲಂಗಾಣದಲ್ಲಿ ಕೊಟ್ಟಿದಾರ, ಕೇರಳದಲ್ಲಿ ಕೊಟ್ಟಿದಾರ.
ಡೆಲ್ಲಿ, ಹಿಮಾಚಲ್.
ಸಿದ್ದರಾಮಯ್ಯ ಒಬ್ಬನೇ ಕೊಟ್ಟಿಲ್ಲ ಅಂತಲ್ಲ. ಮತ್ತೆ ಅಯೋಧ್ಯೆಯಲ್ಲಿ ಇದು ನಡೀತಾ ಇರೋದು, ಅಯೋಧ್ಯೆ ಉತ್ತರ ಪ್ರದೇಶದಲ್ಲಿ ನಡೀತಾ ಇರೋದು.
ರವಿ
ಅಯೋಧ್ಯೆ ಅಂತಂದ್ರೆ ಅಯೋಧ್ಯೆ ಜಿಲ್ಲೆ ಅದು. ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥದ್ದು, ಸೀತಾದೇವಿ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥದ್ದು, ಲಕ್ಷ್ಮಣನ ಪ್ರತಿಮೆ ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥದ್ದು, ಆಂಜನೇಯನ ಪ್ರತಿಮೆ.
ಬಿಡು ಬಿಡು, ಆಗೋಯ್ತು, ಮುಗೀತು, 2 ನಿಮಿಷ ಆಗೋಯ್ತು. ನಾವು ತಳ್ತಾನೆ ಅವನು.
ಮತ್ತೆ ಆಂಜನೇಯನ ನಾವೆಲ್ಲರೂ ಕೂಡ ಹೆಚ್ಚು ದೇವಸ್ಥಾನಗಳಿರೋದು ಆಂಜನೇಯನ ದೇವಸ್ಥಾನ.
ಕೇಬಲ್ ಟಚ್ ಆಗ್ತೈತೆ ಕಣ ಇಲ್ಲಿ.
ಎಲ್ಲೆಲ್ಲೂ ಕೂಡ ಆಂಜನೇಯನ ದೇವಸ್ಥಾನಗಳು. ನಾವು ಶ್ರೀರಾಮನ್ನ ಆಂಜನೇಯನ್ ಬಿಟ್ಟು ಬೇರ್ಪಡಿಸಕ್ಕಾಗಲ್ಲ, ಸೀತೆ ಬಿಟ್ಟು ಬೇರ್ಪಡಿಸಕ್ಕಾಗಲ್ಲ, ಲಕ್ಷ್ಮಣ್ ಬಿಟ್ಟು ಬೇರ್ಪಡಿಸ. ಕಾಡ್ಗೆ ಹೋದ್ರಲ್ಲ ಶ್ರೀರಾಮಚಂದ್ರ ಜೊತೆಲಿ ಹೋದವ್ರು ಯಾರ್ಯಾರು?
ಸೀತಾ ಲಕ್ಷ್ಮಣ,
ಸೀತಾ ಲಕ್ಷ್ಮಿಯನ್ನು. ಮತ್ತೆ ಈಗ ಬಿಟ್ಟು ಬೇರ್ಪಡಿಸಕ್ಕಾಗುತ್ತೆ? ನಾವು ನಮ್ಮ ಮಹಾತ್ಮ ಗಾಂಧೀಜಿಯವರು ಯಾರನ್ನ ಭಜನೆ ಮಾಡ್ತಿದ್ರು? ರಘುಪತಿ ರಾಘವ ರಾಜ ರಾಮ್, ಪತೀತ ಪಾವನ ಸೀತಾರಾಮ್, ಪತೀತ ಪಾವನ ಸೀತಾರಾಮ್.
ಸೀತಾ.
ಯಾರ ಹೇಳ್ತಿದ್ರು? ಏ ರಾಮ್. ಸಾಯುವಾಗ್ಲೂ ಕೂಡ ಏ ರಾಮ್ ಅಂತ ಪ್ರಾಣ ಬಿಟ್ಟರು. ಅದರಿಂದ ಕಾಂಗ್ರೆಸ್ ಪಕ್ಷ ಮಹಾತ್ಮ ಗಾಂಧೀಜಿಯವರು ರಾಮನ್ನ ಪೂಜಿಸ್ತೀವಿ ನಾವು, ಬಿಜೆಪಿ ರಾಮನ್ ಪೂಜಿಸಲ್ಲ.
ನಾಳೆ ಕಾಂಗ್ರೆಸ್
PSI ವರದಿ ಕೊಟ್ಟಿ.
ಬಿಜೆಪಿ ಎಲ್ಲ ರಾಮನ ಭಕ್ತರೇ, ನಾವು ರಾಮನ ಭಕ್ತರೇ. ಆದ್ರೆ ಬಿಜೆಪಿ ಹೇಳ್ತಾರಲ್ಲ,
ಆಮೇಲೆ ಎಲ್ಲ ಊಟ ಮಾಡ್ಕೊಂಡು ಬರ್ಬೇಕು ಎಲ್ಲಾರು.
ಬಿಜೆಪಿ ಹೇಳ್ತಾರಲ್ಲ, ಆ ರಾಮ ಅಲ್ಲ, ಮಹಾತ್ಮ ಗಾಂಧೀಜಿಯವರು ಹೇಳಿದ್ರಲ್ಲ, ರಾಮಾಯಣದ ರಾಮ ಇದ್ದಾರಲ್ಲ, ರಾಮಾಯಣದ ಲಕ್ಷ್ಮಣ ಇದ್ದಾರಲ್ಲ, ರಾಮಾಯಣ ಸೀತೆ ಇದ್ದಾರೆ, ಅವರೆಲ್ಲರನ್ನು
ಎಲ್ಲ ಪ್ರಸಾದ ತಗೊಂಡು ಹೋಗ್ಬೇಕು ನೀವು.
ಅಯೋಧ್ಯೆಗೆ ಯಾವಾಗ ಹೋಗ್ತೀರಾ ಸರ್?
ನಾವು ಆಮೇಲೆ ನೋಡೋಣ. ಈಗ
PSI ವರದಿ ಸರ್, PSI ವರದಿ ತಗೊಳ್ಳಿ ಸರ್, PSI ವರದಿ.
ಬಿಜೆಪಿ ವಿರುದ್ಧ ಪ್ರತಿಭಟನೆ.
ಈಗ ಆಮೇಲೆ ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ.
ಈಗ ಅಲ್ಲಿ ಈಗ ಇದನ್ನ ಕೇಳಿದಿರಿ, ಹೇಳಿದಿರಿ.
ಸರಿ ಸರ್,
ಅದು PSI ವೀರಪ್ಪನವರ, ಜಸ್ಟಿಸ್ ವೀರಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ, ಒಂದು ಕಮಿಷನ್ ಮಾಡಿದ್ದು.
ಜನ ಪಾಪ.
ಅವರು ತನಿಖೆ ಮಾಡಿ ವರದಿ ಕೊಟ್ಟಿದ್ದಾರೆ.
ಸರಿ ಸರ್, ಸರಿ ಆಯ್ತು, ಸರಿ ಸರ್, ಆಯ್ತು.
ಇನ್ನೂ ವರದಿ ನೋಡಿಲ್ಲ. ಕವರ್ ಸೀಲ್ಡ್ ಕವರ್ ಕೊಟ್ಟಿದ್ದಾರೆ, ಅದು ತಗೊಂಡು ನೋಡ್ತೀನಿ.
ಬಿಜೆಪಿ ವಿರುದ್ಧ ಪ್ರತಿಭಟನೆ.